ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತಂದು ಸಾಕಷ್ಟು ಪ್ರಯತ್ನ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಅದು ಏರಿಯಾ ಫ್ಯಾಮಿಲಿಯರೈಸೇಷನ್ ಇರ್ಬೋದು, ಏರಿಯಾ ಡಾಮಿನೇಷನ್ ಇರ್ಬೋದು, ಫುಟ್ ಪೆಟ್ರೋಲಿಂಗ್ ಇರ್ಬೋದು. ಅದೇ ರೀತಿ ಯಾರು ಹಿಂದೆ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಅವ್ರುಗಳ ಮೇಲೆ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಇರ್ಬೋದು, ಪ್ರಿವೆಂಟಿವ್ ಆ್ಯಕ್ಷನ್ ತೊಗೊಳ್ಳುವಂಥದ್ದು ಇರ್ಬೋದು. ಅದು ಮುಂದುವರೆದ ಭಾಗವಾಗಿ ರೌಡಿ ಶೀಟರ್ಗಳ ಮನೆಯನ್ನು ಚೆಕ್ ಮಾಡುವಂಥದ್ದು ಮತ್ತು ರೌಡಿ ಶೀಟರ್ಗಳ ಚಟುವಟಿಕೆಯನ್ನು ಗಮನಿಸುವಂಥದ್ದು. ಅದರ ಒಂದು ಭಾಗವಾಗಿ ನಮ್ಮ ಕಮಿಷನರೇಟ್ನ ಹದಿನೈದು ಪೊಲೀಸ್ ಠಾಣೆಗಳಲ್ಲಿ ಇವತ್ತು ರೌಡಿ ಶೀಟರ್ಸ್ ಪೆರೇಡನ್ನು ಮಾಡಲಾಗಿದೆ. ಪ್ರಮುಖವಾಗಿ ಗ್ಯಾಂಗ್ಗಳ ರೀತಿಯಲ್ಲಿ ಇದ್ದಂಥ ಸುಮಾರು ಇಪ್ಪತ್ತೈದು ಪ್ರಮುಖ ಜನರನ್ನು ನಮ್ಮ ಸಿ ಸಿ ಬಿ ಕಚೇರಿಯಲ್ಲಿ ಅವ್ರನ್ನ ವಿಚಾರಣೆಗೆ ಒಳಪಡಿಸುವಂಥದ್ದು ಮತ್ತು ಅವರ ಚಟುವಟಿಕೆ ಬಗ್ಗೆ ಅವರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವಂಥದ್ದು ಪ್ರತ್ಯೇಕವಾಗಿ ಕೂಡ ಮಾಡ್ತಾ ಇದ್ದಾರೆ. ಸೊ ಇದರ ಹಿನ್ನೆಲೆಯಲ್ಲಿ ನಮ್ಮ ಇಡೀ ಕಮಿಷನರೇಟಲ್ಲಿ ಸುಮಾರು ಸಾವಿರದ ಆರುನೂರರಷ್ಟು ರೌಡಿ ಶೀಟರ್ಸ್ಗಳು ಇದ್ದಾವೆ. ಅದರಲ್ಲಿ ಇವತ್ತು ಹದಿನೈದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು ಎಂಟುನೂರ ಎಪ್ಪತ್ತು ಜನ ರೌಡಿ ಶೀಟರ್ಸನ್ನು ರೌಡಿ ಶೀಟರ್ಸ್ ಪೆರೇಡ್ಗೆ ಕರೆಸಿದ್ದಾರೆ. ಮುಖ್ಯವಾಗಿ ಯಾರು ಬದಲಾವಣೆಯಾಗಿ ಸರಿದಾರಿಯಲ್ಲಿ ಹೋಗಲಿಕ್ಕೆ ಸಿದ್ಧರಿದ್ದಾರೆ ಅಂಥವ್ರ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕಿ ಅಂಥವ್ರುಗಳ ರೌಡಿ ಶೀಟ್ಸ್ಗಳನ್ನು ಕ್ಲೋಸ್ ಮಾಡಲಿಕ್ಕೂ ಕೂಡ ನಮಗೆ ಪೊಲೀಸ್ ಮ್ಯಾನ್ಯಲಲ್ಲಿ ಅವಕಾಶ ಇದೆ. ಯಾರಿಗೆ ವಯಸ್ಸಾಗಿದೆ, ಹೆಲ್ತ್ ಇಶ್ಯೂಸು ಸೀರಿಯಸ್ ಇದೆ, ಬೆಡ್ ರಿಡನ್ ಇದ್ದಾರೆ, ಚಟುವಟಿಕೆಯಿಂದ ದೂರ ಇದ್ದಾರೆ, ಭಾಳಷ್ಟು ವರ್ಷಗಳಿಂದ ಯಾವುದೇ ಒಂದು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ, ಅವರಿಂದ ಸಮಾಜಕ್ಕೆ ಯಾವುದೇ ರೀತಿ ಥ್ರೆಟ್ ಇಲ್ಲ ಅಂತಂದರೆ ಅಂಥವ್ರನ್ನ ಕ್ಲೋಸ್ ಮಾಡಲಿಕ್ಕೆ ಕೂಡ ಅವಕಾಶ ಇದೆ. ಅದನ್ನು ಕೂಡ ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ಕೂಡ ಅಗತ್ಯ ಕ್ರಮ ಕೈಗೊಳ್ಳಿ ಅಂತಂದು. ಅಟ್ the same time ಯಾರು ಇದೇ ಚಟುವಟಿಕೆಯಲ್ಲಿ ಮುಂದುವರಿಸಿದ್ದಾರೆ ಅವ್ರುಗಳ ರೌಡಿ ಶೀಟರ್ ಅಪ್ಡೇಟ್ ಮಾಡ್ಕೊಳ್ಳುವಂಥದ್ದು ಇರ್ಬೋದು, ಅವ್ರ ಪ್ರೆಸೆಂಟ್ ಫೋನ್ ನಂಬರು, ಅವರ ಅಸೋಸಿಯೇಟ್ಸು, ಅವರ ಅಡ್ಡಾಗಳು ಯಾವಿದ್ದಾವೆ, ಇದೆಲ್ಲ ಕಂಪ್ಲೀಟ್ ಚಿತ್ರಣವನ್ನು ತಿಳ್ಕೊಳ್ಳಿಕ್ಕೆ ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ.